ಆದ್ರೆ ಇವಾಗ ನಾವು ನೀವು ಮಾತಾಡ್ತಾ ಇರ್ಬೇಕಂದ್ರೆ ನಮಗೆ ತಿಳಿಸ್ಕೊಟ್ರಿ, ಈಗ ಹೆಚ್ಚು ಸೈಬರ್ ಕ್ರೈಮ್ಗಳು ಜಾಸ್ತಿ ನಡೀತಾ ಇದೆ ಅಂತ. ಅದು ಇಮೇಲ್ ಮೂಲಕ ಆಗಿರ್ಬೋದು ಅಥವಾ ಸೋಷಿಯಲ್ ಮೀಡಿಯಾಗಳ ಸಾಮಾಜಿಕ ಜಾಲತಾಣಗಳ ಮೂಲಕ ಆಗಿರ್ಬೋದು. ಇವಾಗಲಂತೂ ಎಲ್ಲರೂ ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ಸಾಕಷ್ಟು ಜನ ಮೋಸ ಹೋಗ್ತಾ ಇದ್ದಾರೆ. ಅದು ಯಾವ್ದಾದ್ರು ಗೇಮಿಂಗ್ ಆಗಿರ್ಬೋದು ಸರ್, ಅಥವಾ ಯಾವ್ದಾದ್ರು ಬ್ಯಾಂಕ್ನಿಂದ ಈ ಒಂದು ಕಾಲ್ ಮಾಡಿ ಅಥವಾ ಒ ಟಿ ಪಿನ ತಿಳಿಸಿ ಅಂದಿದ ತಕ್ಷಣ ಸಾಕಷ್ಟು ಜನ ಅದರಿಂದ ಲಕ್ಷಾಂತರ ರೂಪಾಯಿ ವಂಚನೆ ಕೂಡ ಹೋಗ್ತಾ ಇದ್ದಾರೆ. ಈ ಎಲ್ಲವೂ ಕೂಡ ಸೈಬರ್ ಕ್ರೈಮ್ ಅಂಡರೇ ಬರುತ್ತೆ. ಇದ್ರ ಬಗ್ಗೆ ತಮ್ಮ ಅನಿಸಿಕೆ?
ತಾವು ಕೇಳಿದ ಪ್ರಶ್ನೆ ಇಂದಿನ ದಿನಕ್ಕೆ ನಿಜವಾಗ್ಲೂ ಒಂದು ಉತ್ತರ ಬೇಕಾಗಿದೆ. ಸೈಬರ್ ಕ್ರೈಮ್ ಅನ್ನುವುದು ಏನು? ಈ ಮಾಹಿತಿ ತಂತ್ರಜ್ಞಾನ ಇನ್ಫಾರ್ಮೇಷನ್ ಟೆಕ್ನಾಲಜಿ ಆ್ಯಕ್ಟು ಸಹಿತ ತಗೊಂಡು ಬಂದರು ಎರಡು ಸಾವಿರದ ಎರಡರಲ್ಲಿ. ಅದರ ಅಡಿನಲ್ಲಿ ಕೆಲಸ ಮಾಡ್ತಾ ಇದ್ರು. ಆದರೆ ಹೀಗೆ ನಾವೇ ನೋಡ್ತಾ ಇದ್ದೀವಿ ಹೊಸದಾಗಿ ಆಗುತ್ತಿರುವಂಥ ಕೃತ್ಯಗಳು. ನನಗೇ ತಿಳಿಲಾರ್ದೆ ನನ್ನ ಮೊಬೈಲ್ ನಲ್ಲಿ ಯಾವುದೋ ತಿಳಿಲಾರ್ದೆ ಬಂದಂಥ ಮೆಸೇಜ್ಗೆ ನಾನು ಬಟನ್ ಒತ್ತಿ ಅಂತ ಹೇಳ್ತಾರೆ, ಅಥವಾ ಒ ಟಿ ಪಿ ಬರದೇ ಸಹಿತ ಇವತ್ತು ಕೆಲವೊಂದು ಕೃತ್ಯ ನಡೀತಾ ಇದೆ. ಇದಕ್ಕೆ ಯಾಕೆಂತಂದ್ರೆ ನಮ್ಮ ತಂತ್ರಜ್ಞಾನದಲ್ಲಿ ಈಗಾಗಲೇ ನುರಿತಂಥ ಪೊಲೀಸ್ ಅಧಿಕಾರಿಗಳು ಸಹಿತ ಆ ವಿಭಾಗದಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದಾರೆ. ತಾವು ಹೇಳಿದ್ರಿ ಫೇಸ್ಬುಕ್ನಲ್ಲಿ ಜನ ತಾವು ದುಡ್ಡು ಹಣ ಕಳ್ಕೊಳ್ತಾರೆ, ಕೆಲವೇ ಕ್ಷಣಗಳಲ್ಲಿ ತಮಗೆ ತಿಳಿಲಾರ್ದಂತೆ ಲಕ್ಷಾಂತರ ರೂಪಾಯಿಗಳು. ಇಲ್ಲಿ ಕೇವಲ ಒಬ್ಬನು ಸಾಮಾನ್ಯ ಮನುಷ್ಯ ಅಂತೇನಲ್ಲ, ದೊಡ್ಡ ದೊಡ್ಡ ಅಧಿಕಾರಿಗಳು ಸಹಿತ ಇದಕ್ಕೆ ತೊಂದರೆ ಅನುಭವಿಸಿದ್ದಾರೆ. ಇದೆಲ್ಲ ಏನಂತಂದ್ರೆ ತಡಿಬೇಕಾದ್ರೆ ಟೆಕ್ನಾಲಜಿಯ ಬಗ್ಗೆ ಸಹಿತ ಮಾಹಿತಿ ಇರಬೇಕು, ಮತ್ತು ಇನ್ವೆಸ್ಟಿಗೇಷನ್ ಏಜೆನ್ಸಿನಲ್ಲಿ ನುರಿತ ತಜ್ಞರು ಬರಬೇಕು, ಮತ್ತು ಇದಕ್ಕೆ ಟ್ರೈನಿಂಗು ಸಹಿತ ಕೊಡಿಸ್ಬೇ ಕೊಡಬೇಕಾಗ್ತದೆ. ಯಾವ ರೀ ದೃಷ್ಟಿಯಲ್ಲಿ ಯಾವ ಕೋನದಲ್ಲಿ ನಾವು ಇದನ್ನು ಮಾಡಬೇಕು ಅಂತ. ಯಾಕಂದರೆ ಇವಾಗ ನಾವು ಯಾವುದೇ ಒಂದು ವಿಷಯ ತೆಗೆದುಕೊಂಡ್ರೆ ಇಮೇಲ್ ಯಾವ ಮುಖಾಂತರದಿಂದ ಇದು ಇಮೇಲ್ ಬಂತು, ಇದು ಯಾರ ಜಾಲದಿಂದ ಬಂದಿದೆ ಅನ್ನೋದನ್ನು ಕಂಡುಹಿಡಿಬೇಕಾಗ್ತದೆ. ಈಗ ಮೊಬೈಲ್ನಲ್ಲಿ ಒಂದು ಮೆಸೇಜ್ ಕಳಿಸಿದ್ರೆ ಮೊದಲು ನಮಗೆ ಗೊತ್ತಾಗ್ತಾ ಇಲ್ಲ, ಆದರೆ ಇವತ್ತು ಯಾರಿಂದ ಮೆಸೇಜ್ ಬಂದಿದೆ, ಯಾರು ಅದನ್ನು ಪಡೆದಿದ್ದಾರೆ, ಯಾರು ಅದರಿಂದ ಆ್ಯಕ್ಟ್ ಮಾಡಿದ್ದಾರೆ ಅನ್ನೋದಕ್ಕೆ ಸ್ವಲ್ಪ ಮಾಹಿತಿ ಇದೆ. ಆದರೂ ಸ್ವಲ್ಪ ಕಷ್ಟ ಇರ್ಬೋದು, ಬೇಗ ಅದನ್ನು ಕಂಡುಹಿಡಿಲಿಕ್ಕೆ ಆಗದೇ ಇರುವಂಥದ್ದು. ತಾವು ಹೇಳ್ದಂತೆ ಆರ್ಥಿಕವಾಗಿ ನಮಗೆ ನಷ್ಟ ಉಂಟಾಗ್ತಾ ಇದೆ. ನಮಗೆ ಗೊತ್ತಾಗದೇ ಇರುವಂಥ ವ್ಯಕ್ತಿಗಳು ಯಾರೋ ಒಂದು ಮೆಸೇಜನ್ನು ಕಳಿಸಿದ್ದಕ್ಕೆ ನಾವು ಏನೋ ನಿಜವಾಗ್ಲೂ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರೇ ಕಳಿಸಿದರು ಅಥವಾ ಬ್ಯಾಂಕ್ನವರೇ ಹೇಳಿದ್ದಾರೆ ಅಥವಾ ಇನ್ಶೂರೆನ್ಸ್ ಕಂಪನಿನವರೇ ನನಗೆ ಕೇಳ್ತಾ ಇದ್ದಾರೆ ಅಂತ ತಿಳ್ಕೊಂಡು ಅರಿವು ಮಾಡಿಕೊಳ್ಳದೆ ನಾವು ಆ ಕ್ಷಣದಲ್ಲಿ ತಪ್ಪು ಮಾಡಿ ಅವರು ಕೇಳಿದ್ದಕ್ಕೆ ಮಾಹಿತಿನ ಒದಗಿಸ್ಬಿಡ್ತೀವಿ. ನಾವು ಕೊಡೋ ಮಾಹಿತಿ ಮೇಲಿಂದ ಅವರು ಆ ಜಾಲದಲ್ಲಿ ಮುಂದೆ ಹೋಗಿ ನಮ್ಮ ಏನು ಪರ್ಸನಲ್ ಅಕೌಂಟ್ಗಳಿಗೆ ಅಥವಾ ನನ್ನ ವೈಯಕ್ತಿಕವಾದಂಥ ಕೆಲವು ವಿಷಯಗಳಲ್ಲೂ ಸಹಿತ ಅವರು ನಮಗೆ ತೊಂದರೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಈಗ.